ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೇವು ನೋಡ್ರಿ. ನಮ್ಮೂರಾಗ ಇವತ್ತು ಸಂತೆ ನೋಡ್ರಿ. ಒಂದು ವಾರಕ್ಕೆ ಒಂದು ದಿವಸ ಸಂತೆ ರೀ ಇಲ್ಲಿ. ಅವಾಗ ನಾವು ಆ ಸಂತೆ ಎಲ್ಲ ಮಾಡ್ಕೊಂಬಂದು ಇಟ್ಕೋಬೇಕಾಗತ್ತೆ ನೋಡ್ರಿ. ಒಂದು ವಾರಕ್ಕೆ ಏನೆಲ್ಲ ಬೇಕಾಕತ್ರಲ್ಲ, ಒಂದು ವಾರದ್ದು ಎಲ್ಲ ಸಂತೆ ಒಮ್ಮೆ ತೊಗೊಂಬಂದು ಅವನ್ನೆಲ್ಲ ತೆಗೆದಿಟ್ಟು ಫ್ರಿಜ್ಜಿನಾಗ ಜೋಡಿಸಿಟ್ಕೋಬೇಕು ನೋಡ್ರಿ. ಹಗಲೆಲ್ಲ ಸಂತೆ ಆಗಂಗಿಲ್ಲ ರೀ. ನಮಗೆ ಏನೋ ಬೇಕಾದರೂ ಇಲ್ಲಕ್ಕ ಬೈಲೊಂಗಲ್ಗೆ ಹೋಗ್ಬೇಕು ರೀ, ಇಲ್ಲಕ್ಕ ನೇಸರಿಗೆ ಅಂತ ಐತ್ರಿ, ಮತ್ತು ಬೇರೆ ಕಡೆ ಸಂತೆ ಆಗ್ತೈತೆ ರೀ. ಇಲ್ಲಕಂದ್ರೆ ಬೆಳಗಾವಿಗೆ ಹೋಗ್ಬೇಕು ನಾವು. ಇಲ್ಲಾಂದ್ರೆ ನಮ್ಗೆ ವಾರಾನುವಾರ ಕಾಯಿಪಲ್ಯ ಸಿಗಂಗೇನೆ ಇಲ್ಲ ರೀ. ಅವನ್ನೆಲ್ಲ ಈಗ ನಾ ಕಾಯಿಪಲ್ಯ ತೊಗೊಂಬಂದದ್ದು ಎಲ್ಲ ತೆಗೆದಿಡಾಕತ್ತೀನಿ ನೋಡ್ರಿ. ರೊಟ್ಟಿ ಬುಟ್ಟಿ ಒಂದು ಇದ್ದಿರಲಿಲ್ಲ, ಹಿಂಗೆ ನಾನು ಇವತ್ತು ಹೊಸದ ರೊಟ್ಟಿ ಬುಟ್ಟಿ ಒಂದು ತೊಗೊಂಡು ಬಂದೆ ನೋಡ್ರಿ ನಾನು. ಅಲ್ಲೇ ಸಂತ್ಯಾಗ ಇತ್ತು. ಈಗ ರೊಟ್ಟಿ ಬುಟ್ಟ್ಯಾಗನ ಈಗ ಎಲ್ಲ ಬದ್ನಿಕಾಯಿ ತೆಗಿಯಾಕತ್ತೀನಿ ನೋಡ್ರಿ ನಾನು. ಎಳೆಯುವ ಬಿಳಿ ಬದ್ನಿಕಾಯಿ ಇದ್ವು, ಹಿಂಗೆ ನಾನು ಅವನ್ನ ಅರ್ಧ ಕೆಜಿ ಬಿಳಿ ಬದ್ನಿಕಾಯಿ ತೊಗೊಂಡಿದ್ದೆ ನಾನು. ಎಣ್ಗಾಯಿ ಮಾಡಿದ್ರೆ ಚಲೋ ಆಗ್ತೈತೆ ಅಂಥೇಳಿ. ಈಗ ಫ್ರಿಜ್ಜಿನಂತೆಕ ಹಗಲೆಲ್ಲ ಹೋಗೋದು ಬರೋದು ಆಗಂಗಿಲ್ಲಲ್ರಿ. ಹಿಂಗಾಗಿ ಅದ ಬುಟ್ಟ್ಯಾಗನ ತೊಗೊಂಡು ಹೋಗಿ ಅವನ್ನ ಎಲ್ಲ ಫ್ರಿಜ್ನಾಗ ಆಮೇಲೆ ಜೋಡಿಸಿದ್ರೆ ಆತಂತೇಳಿ ಈಗ ಎಲ್ಲ ಕಾಯಿಪಲ್ಲೆ ಎಲ್ಲ ತೆಗಿಯಾಕತ್ತೀನಿ ನೋಡ್ರಿ. ಬದ್ನಿಕಾಯಿ, ಬಟಾಟಿ, ಬೀನ್ಸು, ಉಳ್ಳಿಗಡ್ಡಿ ಏನೇನು ಬೇಕಿರಲ್ಲ ಒಂದು ವಾರಕ್ಕೆ ಅವೆಲ್ಲ ಕಾಯಿಪಲ್ಯ ತೊಗೊಂಬಂದು ಅವನ್ನೆಲ್ಲ ಜೋಡಿಸ್ಬೇಕು ನೋಡ್ರಿ. ಉಳ್ಳಿಗಡ್ಡಿ ರೇಟ್ ಅಂತ ಕೇಳಕ್ಕೆ ಹೋಗ್ಬಾರ್ದ್ರಿ. ಆ ನಮೂನಿ 70 ರೂಪಾಯಿ ಕೆಜಿ ಉಳ್ಳಿಗಡ್ಡೆ ಅದಾವೆ ನೋಡ್ರಿ. ಈಗೇನು ಉಳ್ಳಿಗಡ್ಡೆ ತೊಗೊಂಡೇನ್ರಲ್ಲ, ಇವ 70 ರೂಪಾಯಿ ನೋಡ್ರಿ. 70 ರೂಪಾಯಿ ಕೆಜಿ ಬಿದ್ದಾವೆ ನೋಡ್ರಿ ಈ ವಾರ. ಹೋದ ವಾರ 50 ರೂಪಾಯಿ ಇತ್ತು, ಈ ವಾರ 70 ರೂಪಾಯಿ. ಯಾಕಂದ್ರೆ ಮಳೆನೂ ಜಾಸ್ತಿ ಆಗಾಕತ್ತೈತೆ ರೀ. ನಮ್ಮ ಬೆಳಗಾವ್ಗಂತೂ ಫುಲ್ ಮಳೆ ಐತೆ ನೋಡ್ರಿ. ಈಗ ಬೆಂಡೆಕಾಯಿನೂ ತೆಗಿಯಾಕತ್ತೀನಿ ನೋಡ್ರಿ. ಬೆಂಡೆಕಾಯಿ ಅದ್ರಾಗ ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಮೆಣ್ಸಿನ್ಕಾಯಿ ಎಷ್ಟು ನೋಡಿದ್ರೂ ನೋಡೋಕೆ ಚಲೋ ಅನ್ನಿಸ್ತಾವ, ಆದ್ರೆ ಒಳಗೆಲ್ಲ ಮಳೆಗೆ ಅವು ಮೆಣ್ಸಿನ್ಕಾಯಿ ಒಳಗೆ ಒಂದೊಂದು ಕೊಳ್ತಂಗೆ ಆಗಿಬಿಟ್ಟಾವ್ರಿ. ಈಗ ಅವನ್ನೆಲ್ಲ ಸಪ್ರೇಟ್ ತೆಗೆದು ಇಟ್ಕೋಬೇಕು ನೋಡ್ರಿ. ಯಾಕಂದ್ರೆ ಒಂದು ವಾರಕ್ಕೆಲ್ಲ ಪೂರ್ತಿ ನಮಗೆ ಬೇಕಲ್ರಿ. ಮತ್ತು ನಡಕ ಖಾಲಿ ಅದು ಅಂದ್ರೆ ಸಿಗಂಗೇನ ಇಲ್ರಿ ನಮಗೆ. ನೋಡ್ರಿ ಇಲ್ಲೇ ಮಳೆಗೆ ಎಲ್ಲ ಹೆಂಗೆ ನಡಕ್ಕೆ ಒಂದೊಂದು ಕೊಳ್ತಂಗೆ ಆಗಿದಾವ್ರಿ ಮೆಣ್ಸಿನ್ಕಾಯಿ. ಅವನ್ನೆಲ್ಲ ತೆಗೆದು ಇಟ್ಕೊಂಡು ಅವನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಕೊತ್ತಂಬರಿ ಸೋಸ್ಬೇಕು. ಕೊತ್ತಂಬರಿನೂ ಫುಲ್ ತುಟ್ಟಿ ಐತ್ರಿ. ಅಷ್ಟಕ್ಕನ 30 ರೂಪಾಯಿ ನೋಡ್ರಿ ಕೊತ್ತಂಬರಿ. ಒಂದು ಸಿವುಡಿಗೆ 30 ರೂಪಾಯಿ ರೀ. ಅಷ್ಟು ಕೆಟ್ಟ ಕಾಯಿಪಲ್ಯ ತುಟ್ಟಿ ಆಗಿಬಿಟ್ಟೈತೆ ನೋಡ್ರಿ ಈಗ. ಈಗ ನುಗ್ಗೆಕಾಯಿ ತೊಗೊಂಬಂದಿದ್ದೆ. ನುಗ್ಗೆಕಾಯಿ ಕಟ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ಹಾಕಿಟ್ಕೊಂಡ್ರಿ ಇವನ್ನ. ಯಾಕಂದ್ರೆ ನಾವು ಪಟ್ನ ಸಾರು ಮಾಡೋ ಟೈಮ್ದಾಗ ಇದ್ದು ಅಂದ್ರೆ ಪಟ್ನ ಮೇಲಿನ ಚಪ್ಪಿ ಅಟ್ಟು ತೆಗೆದು ಆಗಿಂದಾಗ ಸಾಂಬಾರು ಮಾಡಕ್ಕೆ ಬರ್ತೈತೆ ರೀ. ಹಿಂಗಾಗಿ ಕಟ್ ಮಾಡಿ ಫ್ರಿಜ್ನಾಗ ಎತ್ತಿಟ್ಕೊಳ್ರಿ. ಮ್ಯಾಲಿನ ಚಪ್ಪಿ ಅದು ಏನು ತೆಗಿಯಂಗಿಲ್ಲ ರೀ. ಹಿಂಗೆ ಕಟ್ ಮಾಡಿ ಇಟ್ಟಿವಿ ಅಂದ್ರೆ ಫ್ರಿಜ್ ಇರಲೇ ಇಲ್ಲಂದ್ರೂ ಹಂಗೆ ನೀವು ಡಬ್ಬ್ಯಾಗ ಹಾಕಿಟ್ಕೊಂಡ್ರು ಒಂದು ವಾರ ಗಂಟ್ಲೆ ಆದರೂ ಹಿಂಗೆ ಫ್ರೆಶ್ ಆಗಿ ಹಿಂಗೆ ಇರ್ತಾವೆ ನೋಡಿರಿ. ಒಟ್ಟು ಏನು ಕೆಡಂಗಿಲ್ಲ. ಇಂಥದ್ದೊಂದು ಪ್ಲಾಸ್ಟಿಕ್ ಡಬ್ಬ್ಯಾಗ ಹಾಕಿಟ್ಕೋಬೋದು ರೀ. ನೀವು ಹೊರಗರ ಇಡ್ರಿ, ಇಲ್ಲಕಂದ್ರೆ ಫ್ರಿಜ್ನಾಗ ಇಟ್ಟರು ನಡಿತೈತಿ. ಏನು ಫ್ರಿಜ್ಜ ಬೇಕಂತ ಏನಿಲ್ಲ ರೀ.
ಹಿಂಗೊಂದು ಬಾಯಿ ಮುಚ್ಚಿಗೆ ಹಾಕಿ ಇಟ್ಕೊಂಡು ಬಿಡೋಣ ರೀ. ಈಗ ಮಧ್ಯಾಹ್ನ ಅಡುಗೆದು ನೋಡೋಣ ರೀ. ಈಗ ಮಧ್ಯಾಹ್ನ ಬೀಟ್ರೂಟ್ ಪಲ್ಯ ಮಾಡಿದ್ದೆ ರೀ. ಬೀಟ್ರೂಟ್ ಪಲ್ಯ ಅನ್ನ ಮಾಡಿದ್ದೆ ರೀ ನಾನು. ಅನ್ನ ಬ್ಯಾಳೆ ಸಾರು ಇಷ್ಟ ಮಾಡಿದ್ದೀನಿ ರೀ ನಾನು. ಏನು ಮತ್ತು ಹೊಳ್ಳಿ ರೊಟ್ಟಿ ಅದು ಏನು ಮಾಡಿಲ್ಲ ರೀ ಇವತ್ತು. ಇಷ್ಟು ಸಂತಿಗೆ ಹೋಗಿ ಬರೋದು ಒಂದು ಕಷ್ಟದ ಕೆಲಸ ಅಂತ ಹೇಳ್ಬೇಕು ರೀ. ಅವ್ನು ಸಂತಿಗೆ ಹೋಗಿ ಬರೋದು, ಬಂದು ಅವನ್ನೆಲ್ಲ ಜೋಡಿಸಿ ಇಟ್ಟು ಮನ್ಯಾಗಿನ ಕೆಲಸ ಎಲ್ಲ ಆಗಬೇಕಾದ್ರೆ ಬ್ಯಾಸರ ಬಂದು ಬಿಡ್ತೈತೆ ರೀ. ಹಿಂಗಾಗಿ ನಾ ಅಡುಗೆದು ಇವತ್ತೇನು ಜಾಸ್ತಿ ಮಾಡೋಕೆ ಹೋಗಿಲ್ಲ. ಆ ಥರ ಹಿಂಬಾಲಿ ಅದ್ರಾಗ ನನ್ನ ಮಗನ ಬಟಾಟೆ ಚಿಪ್ಸ್ ಹುರಿ ಮಮ್ಮಿ, ಬಟಾಟೆ ಸಂಡಿಗೆ ಅಂತ ಹೇಳಿದ. ಹಿಂಗೆ ನಾನು ಬಟಾಟೆ ಸಂಡಿಗೆನೂ ಹುರಿಯಾಕತ್ತೀನಿ ನೋಡಿರಿ. ಅನ್ನ ಸಾರು ಜೊತೆ ಬೇಕು ಮಮ್ಮಿ ಅನ್ನ ಅವನ ಹುರಿದು ಇಡಾಕತ್ತೀನಿ ನೋಡ್ರಿ ನಾನು. ಬಿಸಿಲುಗಾಲದಾಗ ಸ್ವಲ್ಪ ಹಿಂಗೆ ಸಂಡಿಗೆ ಬಟಾಟಿವ ಹಿಂಗೆ ಮಾಡಿ ಇಟ್ಕೊಂಡಿದ್ವಿ ಅಂದ್ರೆ ರೀ, ಈಗ ಅನ್ನ ಸಾಂಬಾರು ಮಾಡಿ ಟೈಮ್ದಾಗ ಇವನನ್ನ ಹುರ್ಕೊಂಡು ತಿಂದ್ವಿ ಅಂದ್ರೆ ಊಟದಾಗ ಅಷ್ಟೇ ಅಂತಲ್ಲ ರೀ, ಹಂಗೆ ಮಕ್ಕಳಿಗೆ ಬೇಕಾದ ಟೈಮ್ದಾಗ ನಾವು ಹುರಿದು ಕೊಟ್ಟರು ತಿಂತಾರೆ ನೋಡ್ರಿ. ಮ್ಯಾಲಟ ಖಾರ ಪುಡಿ ಇದ್ರೆ ಖಾರ ಪುಡಿ ಉದುರ್ಸ್ರಿ, ಇಲ್ಲಾಂದ್ರೆ ಖಾರ ಇದ್ರೆ ಮಸಾಲೆ ಖಾರ ಉದುರ್ಸ್ರಿ. ನಾ ಮಸಾಲೆ ಖಾರ ಹಾಕಾಕತ್ತೀನಿ ನೋಡಿರಿ. ಖಾರ ಪುಡಿ ಹಾಕಿದ್ರೆ ಫುಲ್ ಎಲ್ಲ ಇದಾಗಿಬಿಡ್ತಿತ್ತು, ಹತ್ಕೋತಿತ್ತು. ಹಿಂಗೆ ನಾ ಏನು ಮಾಡಿದೆ ರೀ, ಖಾರ ಪುಡಿ ಹಾಕೇ ಇಲ್ಲ, ಸ್ವಲ್ಪ ಮಸಾಲೆ ಖಾರ ಹಾಕಾಕತ್ತೀನಿ ನೋಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿರಿ. ಹೆಂಗಾಗೈತೆ ಅಂತೇಳಿ, ವಿಡಿಯೋ ಹೆಂಗೆ ಬಂದೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋದ ಹಿಂಬಾಲಿ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.